ಊಟ ಮಾಡ್ತಾ ಇಲ್ಲವ? ನೀ ಮಾಡ್ತೀವ? ಕೊಡುತ್ತೆ ಅದೇ ಒಂದು ಕೊಡು ನಿಂಗೆ. ವಾ ತಾಯಿ, ಮೊಬೈಲ್ ಆಫ್ ಮಾಡಿ ತಿನ್ಸು ತಿನ್ಸು. ಫಸ್ಟ್ ಮಳೆ ಹೋಗಿ ಮೊಬೈಲ್ ಇರ್ತಾರೆ. ಯಾರು ಇರ್ತಾರೆ? ಯಾರು ಈ ಕಡೆ? ಯಾರು ಹೆಂಡತಿ ಯಾರು? ಹೋಗಮ್ಮ ಅಲ್ಲಿಗೆ, ಇಸ್ಕೊಂಬ, ಊಟ ಮಾಡಮ್ಮ, ಹೋಗಮ್ಮ ಹೋಗಮ್ಮ. ಕಾಮನ್ ಹೋಗು, ತಲೆ ಕೆಡಿಸ್ಕೊಬೇಡ. ಊಟ ಊಟ ಮಾಡು. ಎಲ್ಲ ಅದು ಮಾಡ್ತಾರೆ. ಸುಮ್ಕೆ ನಮ್ಮ ಖಾಲಿ ಬೆಳಕು ಊಟ ಮಾಡಲಿ. ಊಟಕ್ಕಿಂತ ದೊಡ್ಡ ಸ್ವಾಮಿ ಇದ್ದಾರೆ ನಮ್ಮ ಯಾರ ಭೂಮಿ ಮೇಲೆ ಇದಾರೆ? ಯಾರ ಗುರುಗಳು ಇದಾರ? ಮಳೆ ಬರ್ಸ್ತಾರ, ಕಲ್ಲು ಬರ್ಸ್ತಾರ? ಸುಮ್ಮನಿರು, ಫಸ್ಟ್ ಊಟ ಮಾಡಿ. ನೀವೆಲ್ಲ ಹಿಂಗೆ ದಡ್ರಾರದೆಲ್ಲ ಸ್ವಾಮಿ ಸ್ವಾಮಿಯರು ಅಂತ ಅವರೆಲ್ಲ ಫಾರಿನ್ ಅವರೇ. ಹೋದ್ರೆ ಬಂದಿದ್ದ, ಭೇಟಿ ಮಾಡಕ್ ಬಂದಿದ್ದ, ಸಿಗ್ಲಿಲ್ಲ ನಾನು. ಅಯ್ಯೋ, ಎಲ್ಲಿದ್ದವ ನೀನು? ಫೋನ್ ಮಾಡ್ಬೇಕಾಯ್ತು ನಂಗೆ. ತಗ ಬಂದಲ್ಲ, ಹೋದ್ರೆ ಬಂದಿದ್ದ, ಸಿಕ್ಕಿಲ್ಲ ಅಂದ್ರೆ ನಂಗೆ ಫೋನ್ ಮಾಡ್ಬೇಕು. ನಂಬರ್ ತಗೊಳವ? ಮೊಬೈಲ್ ಇಲ್ಲವ? ಬೇಗ ಬೇಗ ಊಟ ಮಾಡಿ, ಆಮೇಲೆ ಅಪ್ಪ ಅನ್ನೋದು. ಯಾವಾಗ ಫಸ್ಟ್ ಏನು ಮಾಡ್ಬೇಕು? ಫಸ್ಟ್ ಏನು ಮಾಡ್ಬೇಕು? ಆಮೇಲೆ ಏನು ಅನ್ಬೇಕು? ಅಪ್ಪ ಅನ್ಬೇಕು. ಯಾವ ಊರವರು? ಹುಣಸೂರು. ಎಲ್ಲ ಎಲ್ಲ ಓದ್ತಿದ್ದೀರಾ? ಹಾ ಮಕ್ಕಳ, ಫಸ್ಟ್ ಬರೀಲಿ ಬಲ್ಲಿ ಬಾ ನೀನು ಬಾ. ಫಸ್ಟ್ ಓದ್ಬೇಕು, ಫಸ್ಟ್ ಊಟ ಮಾಡಿ ಅಪ್ಪ ಅಮ್ಮನ ಸಾಕ್ಬೇಕು, ಆಮೇಲೆ ತಂದೆ ಬರೀ ತಗೋರಿ, ಬರೀಲಿ ಹಾಕ್ತೀನಿ, ಬರೀಲಿ ಬರೀ ಕಡೆ ಬರೀಲಿ. ಏ ಹೊಸ ಸತ್ಯ ನಿಮ್ದು ಹಾಕಲ್ ಬಿಡ್ರ. ನಮ್ಮ ಹೆಣ್ಮ ಮಕ್ಕಳು ಬಂದು ಹಾಕಲ್ಲ. ಬರ್ರ ಮಕ್ಕಳ, ಹೊಟ್ಟೆ ಕೊಡ್ರ. ಬರಲ್ಲ ಮಕ್ಕಳು, ಹೆಣ್ಮಕ್ಳು ಇನ್ನೊಂದು. ನೀನಲ್ಲ ನಡಿ, ನಿನ್ ಕೊಟ್ಟಿನಿ, ಮದುವೆ ಮಾಡೀನಿ. ಎಲ್ಲಿದ್ದಾರೆ ಹೆಂಡತಿ? ಹೆಂಡತಿ ಹೆಸರು ಹೇಳಿ, ಏನಂತ? ಹಾ.
ಏನಾಯ್ತು ಏನಾಯ್ತು ಮೊದಲು ಏನಾಯ್ತು?
ಬಿದ್ದುಬಿಟ್ಟು ಶಕ್ತಿ ಇಲ್ಲ.
ಹಾಂ, ಮುಂಚೆ ನಿರ್ಣಯ ಆಗ್ತಾ ಇರ್ಲ್ವಾ? ಈಗ ನಿಂತ್ಕೊಂತಿದೀಯಾ, ಊಟ ಮಾಡ್ತಿದೀಯಾ? ಹಾಂ, ಬಾ, ಖುಷಿ ಆಗುತ್ತೆ, ಕೂತ್ಕೊ ಬಾ. ಲವರ್ ಇಲ್ಲಿ ಇಲ್ಲಿ ಬಾ ಅಯ್ಯ, ಇಲ್ಲಿ ಬಾ. ಏನೋ ಬಿದ್ದೋಗ್ಬಿಟ್ಟೆ ಆಮೇಲೆ ಹೆಂಡತಿ ಕಡೆ ಲವರ್ ಕರಿ ಪಕ್ಕ ಲೋ ಮಾಡತ್ತೆ.
ಮಗ ಮೊಮ್ಮಕ್ಕಳು.
ಕುಂಡಿಸಿ ನೋಡ್ತೀನಿ, ಕುಂಡಿಸ್ಕೊ, ಸ್ವಲ್ಪ ಕುಂಡಿಸ್ಕೊ, ನೋಡ್ತೀನಿ ಅಂತ ಕುಂಡಿಸ್ಕೊ. ನಾನು ಹೇಳ್ತೀನಿ ಏನು ಮಾಡ್ಬೇಕು ಅಂತ ಹಂಗೆ ಕೇಳ್ಕೊ, ಆಮೇಲೆ ನೋಡೋಣ. ನಾನು ಬೇಡ, ದೂರಿಂದ ಬಂದಿದ್ದು ಕುತ್ಕೊಳ್ಳಿ. ಯಾವುದೇ ಪೇಷಂಟ್ ಕಡೆ ನೆಗೆಟಿವ್ ಕಡೆ ಕೇಳಿ ಪಾಪ ಬಾಯ್ಲಿ ಅಂತರ್ ಬಗ್ಗೆ ತುಂಬಾ ಗಮನ ಹರಿಸಿ. ಯಾವನೊಬ್ಬ ಅವಿವೇಕಿ ಹೇಳ್ದ ಅಂತ ತಲೆ ಕೆಡಿಸ್ಕೋಬಾರ್ದು. ಹೇಳತ್ರ ತಲೆ ಹೊಡಿತೀನಿ, ಮಾಟ ಮಾಡಿಸ್ತೀನಿ, ಮಂತ್ರ ಮಾಡಿಸ್ತೀನಿ ಅಂದ್ರೆ ದೇವ್ರ ಮುಂದೆ ಯಾರ್ದು ನಡೆಯಲ್ಲ. ಪ್ರಕೃತಿ ನಂಬಿ ಅಲ್ವಾ, ನಿಮ್ಮ ಅಪ್ಪ ಅಮ್ಮನ ನಂಬಿ ಒಳ್ಳೆ ಜೀವನ ಮಾಡಿ, ಒಳ್ಳೊಳ್ಳೆ ಆಹಾರ ತಿಂತ ಬನ್ನಿ. ಯಾರು ಏನೋ ಹಾಕಿ ನೀವು ಹಿಡ್ಕೊಂಡು ಅವಶ್ಯಕತೆ ಇಲ್ಲ. ಕುತ್ಕಪ್ಪ, ಯಾಕಪ್ಪ ಕುತ್ಕೋ ಅಂತ ಕುತ್ಕೋ. ಎಲ್ಲರೂ ಅಲ್ಲಿ ಕೆಲಸ ಮಾಡು, ಅಲ್ಲಿ ಹೋಗ್ತೀಯಾ? ನೆಲ್ಲಿಗೆ ದೇವಸ್ಥಾನ ಮುಂದೆ ಹೋಗು, ಅಲ್ಲಿ ಹೋಗ್ಕಂದ ದೇವಸ್ಥಾನ ಮುಂದೆ ಹೋಗಿ ಏನ್ ಪರವಾಗಿಲ್ಲ. ಎಲ್ಲ ಎಲ್ಲಿ ಭ್ರಮರಿದಾರಪ್ಪ. ಯಾಕಮ್ಮ ನೀನೊಂದು ಕೆಲಸ ಮಾಡಿ, ನಿನ್ನ ಮಗಳು. ಓ ಅಣ್ಣ, ನೀನು ಕೈ ಕಾಲು ನಿಂತ್ಕೊಂಡು ಆಗಲ್ಲವ. ಕುದ ಕುದಣ್ಣ ಕುದಣ್ಣ.
ಈ ಕಡೆ ಒಂಚೂರು ಹಾಕಿ.
ನೋಡಿ, ಮಗ ಹೇಳಿ ಮಾತು ಕೇಳಲ್ಲ ಅಂದ್ರೆ ಗಂಡ ಹೆಂಡತಿ
ಇಲ್ಲಿ ಬಂದ್ಮೇಲೆ ಹುಷಾರಾಗಿತ್ತಲ್ಲ.
ಎಲ್ಲ ಮಕ್ಕಳೇ ಅಳ್ತಾ ಯಾಕತ್ತ ಮೊಬೈಲ್ ಇಲ್ಲ ಅಂತ.
ಸ್ವಾಮಿ.
ಓ ತಂಗಿ, ಅಣ್ಣ ಅನ್ನಕ್ಕಲ್ವನ? ಚೆನ್ನಾಗಿದೆಯಪ್ಪ ನಮ್ಮ ಮುದ್ದು ತಂಗಿ ನೀನು, ಆದಷ್ಟು ಬೇಗ ಬಾಬಾ ಅಲ್ಲಿ ನಿಂಗೆ. ತಾಯಿ ಬಂದ್ಯಾರ? ತಾಯಿ ಏನ್ ಮಾಡ್ತಾರೆ? ಯಾರೋ ಬರಲ್ಲ ನಮ್ ಕಡೆ. ಇದೊಂದು ಮ್ಯಾಟಲ್ಲಿ ಹಾಕಪ್ಪ ಅಲ್ಲಿ. ಇಲ್ಲಿ ಮ್ಯಾಟ್ ಇಲ್ಲೇ ಬಿಟ್ಟಾರೆ ಯಾರೋ ಕಸ ಹೊಡೆದ ಬೆಳಗ್ಗೆ. ಈ ಕೆಲಸ ಮಾಡ್ತಾರಂತೆ ಅಣ್ಣ. ಒಂಚೂರು ಅಲ್ಲಿಗೆ ಹಾಕೋ ಇದನ್ನ, ಯಾಕೋತ ಬಂದರೆಲ್ಲ ಕಾಲು ವರ್ಷ ಅಂತಾರಲ್ಲ, ಒಂಚೂರು ಒರ್ಸ್ಕೊಳ್ಳಿ. ಅಲ್ಲಿ ಒಂಚೂರು ಅಡ್ಡ ಹಾಕ್ಬಿಡು, ರೆಡಿ ಮಾಡಪ್ಪ. ಸುಮ್ಮನೆ ಜನರೇಟರ್ ಉಳಿತಾ ಬೇಜಾರಿಲ್ಲ. ಮನೆ ಅಮ್ಮ ಇದ್ದಾರೆ, ಸೌಂಡ್ ಆಗ್ತದೆ ಅಪ್ಪ ಅಮ್ಮಗೆ. ನೀನು ಆಶೀರ್ವಾದ ಮಾಡು, ಫ್ರೀಯಾಗಿ, ದುಡ್ಡಿಲ್ಲ.
ಅಂತಸ್ ಬೇಡ, ಆರೋಗ್ಯ ಒಳ್ಳೆ ಸಾವು ಎರಡೇ ಮಾಡ್ಸಾಕು. ಅಂತಸ್ತು ಬೇಕು ಅಷ್ಟೈತಿ. ಜನ ಕೊಡೋ ಅಂತಸ್ತು ಸಾಕಾಗ್ತದೆ. ದಿನ ಅಂತಸ್ತು ಕೊಡ್ತಾರಲ್ಲ, ಸ್ವಾಮಿಯರು ಬೈತಾರೆ, ಲೇಟ್ ಆಗುತ್ತಾ ಎಲ್ಲ ಕೊಡ್ತಾರೆ. ಒಳ್ಳೆ ಇಸ್ಕೊಂತೀವಿ ದಿನ. ಆಮೇಲೆ ಹೆಂಗ್ಸು ಮುಟ್ತಾರ ಅಂತ ಹಾಕ್ತಾರೆ, ಅವೆಲ್ಲ ಇರ್ತವೆ. ಆ ಅಂತಸ್ತು ಬೇಡ, ಈ ಅಂತಸ್ತು ಸಾಕು. ತಂಗಿ ನೀವು ನೋಡ್ಕೋರಿ, ನಿಮ್ಮ ತೋರಿ ಅಮರೆ. ಏ ವಿಡಿಯೋವ ಉಡೋವ ಏನು ನಾಚಿಕೆ ಬೇಡ. ಬರ್ಲಿ ಬಾಯಲ್ಲಿ ಬಾಯಲ್ಲಿ ಬಾಯ್ ಕರ್ಕ ಬಲ್ಲಿ ಬಮ್ಮಲ್ಲಿ
ಬಾರಮ್ಮ ಅಮ್ಮ, ಬಾ. ಬನ್ನಿ, ಈ ಕಡೆ ಬನ್ನಿ, ಬನ್ನಿ.
ನೀವು ಬರ್ರಿ ಅಪ್ಪರ, ಬೀಳ್ಸಲ್ಲ ಬರ್ರಿ. ಓ ಏನು ಹೆಂಡತಿ ಮೇಲೆ ಇಲ್ಲವು. ಈಗ ಹೆಂಡತಿ ಹುಷಾರಿಲ್ಲ ಅಂದ್ರೆ ಗಂಡ ಬೇರೆ ಮೇಂಟೈನ್ ಮಾಡ್ತಾನೆ.
ನಿಧಾನ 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 ಹೇಳಿ. ನಿಧಾನ ಹೇಳ್ತೀನಿ, ನಿಧಾನ.
ಗಂಡ ಹುಷಾರ್, ಹೆಂಡತಿ ಬೇರೆ. ನೀವು ನಮ್ಮ ಲವರ್ ಅಪ್ಪ ಬಾಲಿ ಬಿಡ್ಲೆ ಮಗ. ಏ ಅಲ್ಲಿ ಕೂತಿರು, ನಾನು ಬರ್ತೀನಿ, ನಿಮ್ಗೆ ಊಟ ಕೊಡ್ತೀನಿ ನಾನು. ನೀನು ನಿಧಾನ
ಹೆಸರು ಇಲ್ಲಿ.
ಅಲ್ಲಿ ಬಿಡ್ ಮಗ. ಕೂತಿರಿ ಅವ, ನಾನು ಬರ್ತೀನಂತೆ.
ಚೂರು.
ಯಾರು ಸಹಾಯ ಮಾಡಿ ಹೆಣ್ಮಕ್ಳಿಗೆ ಸಹಾಯ ಮಾಡ್ರ. ಹೆಣ್ಮಕ್ಳು ಮಾಡಲ್ಲ ಯಾಕೆ ಗೊತ್ತಾ? ಬರೀ ಮೆಸೇಜ್. ಯಾರು ಸಹಾಯ ಮಾಡಲ್ಲ, ಯಾವನಿಗೆ ಯಾರು ಸಹಾಯ ಮಾಡೋಕ್ಕಾಗಲ್ಲ. ಹೋಯ್ತು. ನಾನು 50 ವರ್ಷ ಹಿಂದೆ ಹುಟ್ಟಬೇಕಾಯ್ತು ಅಂತ ಆಸೆ ನನಗೆ. 50 ವರ್ಷ ಹಿಂದೆ ಇನ್ಸ್ಟಾಗ್ರಾಮ್.